ಯಾಕಂದ್ರೆ ಈಗ ಬುನಾದಿನ ಭಾಳ ಗಟ್ಟಿ ಇರ್ಬೇಕಂತಾರಲ್ಲ, ಹಂಗ ಬುನಾದಿ ನಂದು ಗಟ್ಟಿ ಆಗಿಬಿಟ್ಟಿತ್ತ.
ಹ್ಮ್ ಹ್ಮ್
ಅದಕ್ಕೆ ಅಲ್ಲೆಲ್ಲ ಅಲ್ಲೂ ಹೆಸರು ಮಾಡಕ್ಕೆ ಚಲೋ ಆತ್ರಿ ನಾನು.
ಸರ್, ನೀವು ಸವಾಲ್ ಭಜನೆ ಮಾಡ್ತಿದ್ರಂತ ಯಾವಾಗಿಂದ ಮಾಡ್ತಿದ್ರಿ?
ಸವಾಲ್ ಭಜನಾ ನಾನು ಅದೇ ಹೇಳಿದೆ ಅಲ್ರಿ ಮೇಡಮ್, ಐದನೇತಿದ್ದಾಗ ನಂಗೆ ಹಾಡಕ್ಕೆ ಕಲತೆ. ಸದಾನಂದನ ಗುರುಗಳು ಎಲ್ಲ ನನ್ಗೆ ಹೆಲ್ಪ್ ಮಾಡಿದ್ರಿ.
ಹಾ.
ಒಂದು ಒಂದು ಮೂವತ್ತು ಪದ ಕಲಿಸಿದ್ರು ನನಗೆ.
ಹ್ಮ್
ಸವಾಲ್ ಭಜನೆ ಮಾಡುವಷ್ಟು ತಯಾರಾದೆ ರೀ ನಾನು. ತಯಾರಾದೆ. ಆಮ್ಯಾಗ ಸವಾಲ್ ಭಜನೆ ಮಾಡತ್ತೆ. ಒಂದನೇ ಸವಾಲ್ ಭಜನೆ ಸಾಕಷ್ಟು ಸವಾಲ್ ಭಜನೆ ಮಾಡಿದೆ. ಒಂದನೇದ ಸವಾಲ್ ಭಜನೆ ಮಾಡಿದ್ದೆ ನನ್ನ ಬೆಳೆಸ್ಬೇಕಂತ ಹೇಳಿ ನಮ್ಮ ಊರಾಗ ನಂದು ಒಂದನೇ ಸವಾಲ್ ಭಜನೆ ಇಟ್ಕೊಂಡ್ರ.
ಹಾ. ಹ್ಮ್
ಆಮ್ಯಾಗ ಹಲವಾರು ಹಳ್ಳಿ ಒಳಗೆ ನಾ ಸವಾಲ್ ಜವಾಬ್ ಭಜನೆ ಮಾಡಿದೆ. ಅವಾಗ ಎಲ್ಲರೂ ನಂಗೆ ಸಣ್ಣ ಹುಡುಗ ಬೈರುಕೊಪ್ಪದ ಮಂಜು ಸಣ್ಣ ಹುಡುಗ ಹಾಡ್ತಾನಲ್ಲ, ಬೈರುಕೊಪ್ಪದ ಹುಡುಗ ಮಂಜು ಅದಾನಲ್ಲ ಸಣ್ಣ ಹುಡುಗ ಮಸ್ತ್ ಹಾಡ್ತಾನ ನೋಡವ ಅಂತ ಅಂತಿದ್ರ.
ಹ್ಮ್
ಆ ಮಂಜುನ ನಾನೀಗ ಅವಾಗ ಸಣ್ಣವಿದ್ದೆ, ಈಗ ಭಾಳ ದೊಡ್ಡವ ಆಗ್ಬಿಟ್ಟೇನಿ, ಯಾರಿಗೂ ಗುರ್ತ ಹತ್ತತ್ತಿಲ್ಲ.
ದೊಡ್ಡವಾಗಿರಿ. ಹಾ.
ಆ ಎಲ್ಲರಿಗೂ ಕೇಳ್ಕೋದೇನಪ್ಪ ಅಂದ್ರೆ ಆ ಸಣ್ಣ ಹುಡುಗ ಆ ಮಂಜು ಭೈರಿದೇವರಕೊಪ್ಪ ಸಣ್ಣ ಹುಡುಗ, ಆ ಮಂಜು ಮಾಸ್ತರ್ ನಾನ. ಆಮ್ಯಾಗ ಸಾಕಷ್ಟು
ಕ್ಯಾಸೆಟ್ ಮಾಡಿದ್ರೆ.
ನಾವು ಭಾಳ ಕ್ಯಾಸೆಟ್ ಮಾಡೇನಿ ರೀ, ನೂರಿಂದ ನೂರ ಐವತ್ತು ಕ್ಯಾಸೆಟ್ ಮಾಡೇನಿ, ಭಾಳಷ್ಟು ಹಾಡು ಹಾಡೇನಿ, ಎಲ್ಲ ಜನಪ್ರಿಯನೂ ಆಗ್ಯಾವ.
ಹಾ.
ಕ್ಯಾಸೆಟ್ ಹೆಂಗೆ ಮಾಡಿದೀವಪ್ಪ ಅಂದ್ರೆ ಒಂದಿನ ಏನಾಗ್ಬಿಡ್ತಪ್ಪ ಅಂದ್ರೆ ಇಲ್ಲೇ ನಮ್ಮೂರಾಗ ಸವಾಲ್ ಜವಾಬ್ ಭಜನಾ ಸ್ಪರ್ಧೆ ಇಟ್ಕೊಂಡಿದ್ರ.
ಹ್ಮ್
ಸಂತೋಷ್ ಮಾಸ್ತರ್ದ ಸಿದ್ಲಿಂಗ್ ಮಾಸ್ತರ್ದ ಸವಾಲ್ ಜವಾಬ್ ಭಜನಾ ಸ್ಪರ್ಧೆ ಇಟ್ಕೊಂಡಿದ್ರ.
ಹ್ಮ್
ನಾ ಸೇಮ್ ಬಸವಕೊಪ್ಪದ ಸಂತೋಷ್ ಗುರುಗಳ ಹಂಗೆ ಹಾಡ್ತೇನೆ ಅಂತೇಳಿ ಅವರು ನನ್ನ ಮ್ಯಾಗ ಭಾಳ ಮನಸ್ಸು ಅವ್ರದ ಒಲ್ದು ಬಿಟ್ಟಿತ್ತು.
ಹಾ.
ಏ ಚಂದ ಹಾಡ್ತಾನೆ ಇವ ಹುಡುಗ, ನನ್ನಂಗೆ ಹಾಡ್ತಾನೆ ಇವ ಹುಡುಗ ಅಂಥೇಳಿ ಅವ್ರು ಏನು ಮಾಡಿದ್ರ, ಒಂದಿನ ನಮ್ಮ ಊರಿಗೆ ಬಂದ್ರ. ಯಾರನ್ನಂದ್ರ ದೇವೇಂದ್ರ ಆಡಿಯೋ ವಿಡಿಯೋ ಅಂತೇಳಿ, ಅವ್ರು ಈಗ ಇಲ್ಲ, ಅವ್ರು ತೀರ್ಕೊಂಡಾರ.
ಹಾ. ಹಾ.
ನಾ ಫಸ್ಟ್ ಹಾಡಿದ್ದ ಅವ್ರ ಆಡಿಯೋ ವಿಡಿಯೋ ಒಳಗೆ.
ಹ್ಮ್
ಒಂದಿನ ನನ್ನ ನೋಡಾಕಂತ ಹೇಳಿ ಬಂದ್ರು ಅವ್ರು, ದೇವೇಂದ್ರ ದೇವೇಂದ್ರ ಆಡಿಯೋ ವಿಡಿಯೋದವ್ರು ದೇವೇಂದ್ರ ಅಂತ ಹೇಳಿ.
ಹ್ಮ್
ಆಮ್ಯಾಗ ಸಂತೋಷ್ ಗುರುಗಳು, ಬಸವಕೊಪ್ಪದ ಸಂತೋಷ್ ಗುರುಗಳ, ನಾ ಹಾಡೋದು ನೋಡಾಕಂತ ಹೇಳಿ ಬಂದ್ರ, ಏ ಚಂದ ಹಾಡ್ತಾನ್ರಿ ಹುಡುಗ ಇವ, ಇವಂದ ಕ್ಯಾಸೆಟ್ ಮಾಡ್ಸೋಣ್ರಿ ಭಾಳ ಚಂದ ಆಕೈತಿ ಅಂತಂದ್ರ.
ಹ್ಮ್ ಹ್ಮ್
ಆಯ್ತು ರೀ ಮಾಡ್ಸೋಣ ಅಂಥೇಳಿ ಟೋಟಲ್ ಹದಿಮೂರು ಹಾಡು ನಮ್ಮ ಸದಾನಂದ ಗುರುಗಳ ಸಾಹಿತ್ಯ ಬರದ್ರ ನಾವು ಪ್ರಾಕ್ಟೀಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸುಮಾರು ಏನಿಲ್ಲ ಅಂದ್ರೆ ಈ ಈಗಿನವ್ರು ಹೆಂಗೆ ಮಾಡ್ತಾರಪ್ಪ ಅಂದ್ರೆ ಹಾಡು ಅಂದ್ರೆ ಇವತ್ತು ಬರೀದ ನಾಳೆ ಹೋಗಿ ಹಾಡು ಬರ್ತಾರೆ, ಹಂಗೆ ಅಂಥ ಹಾಡು ಆಗ್ಬಿಟ್ಟಾವ ಈಗ.
ಹಾ. ಹಾ.
ನಾವು ಹಾಡ್ಬೇಕಂದ್ರೆ ಹೆಚ್ಚು ಕಮ್ಮಿ ಒಂದೂವರೆಯಿಂದ ಎರಡು ತಿಂಗಳು ಪ್ರಾಕ್ಟೀಸ್ ಮಾಡೀವಿ. ಹದಿಮೂರು ಹಾಡು ಹದಿಮೂರು ಹಾಡು ಪ್ರಾಕ್ಟೀಸ್ ಮಾಡೀವಿ.
ಹ್ಮ್ ಹ್ಮ್ ಹ್ಮ್.
ಆಮ್ಯಾಗ ನಮ್ಮ ಊರನವರು ಬೈರಿದ ಕೊಪ್ಪದವ್ರು ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ಯಾರ ನಮ್ಗೆ.
ಸಪೋರ್ಟ್ ಮಾಡಿ. ಹ್ಮ್.
ಹದಿಮೂರು ಹಾಡು ಬೆಂಗ್ಳೂರು ಒಳಗೆ ಹೋಗಿ ಹಾಡು ಬಂದೀವಿ ನಾವು.
ಹಾ, ಅವಾಗ ಇಲ್ಲಿ ಲೋಕಲ್ ಇದ್ರಿಕಿಲ್ಲ.
ಇಲ್ಲೆಲ್ಲ ಲೋಕಲ್ ಎಲ್ಲ ಆ ಟೈಮ್ನಾಗ ಈಗ ಆಗ್ಯಾವ ಬಿಡ್ರಿ, ಲೋಕಲ್ ಎಲ್ಲ ಅವಾಗ ಇದ್ದಿದ್ದಿಲ್ಲ, ಯಾರೂ ಇದ್ದಿದ್ದಿಲ್ಲ.
ಹ್ಮ್.
ಹೋಗುದು ಬೆಂಗ್ಳೂರಿಗೆ ಹೋಗಿ ಹಾಡಿ ಬರೋದು.
ಹ್ಮ್.
ಹದಿಮೂರು ಹಾಡು ಹಾಡಿದ್ವಿ. ಹದಿಮೂರು ಹಾಡು ಇನ್ನೂ ಅದಾವ ಕೇಳ.
ಹ್ಮ್.
ಇನ್ನೂ ದೇವೇಂದ್ರ ಆಡಿಯೋ ಒಳಗೆ ಮಂಜು ಬೈರಿದೇವರಕೊಪ್ಪ ಅಂತ ಹೇಳಿ ಹೊಡೆದ್ರ, ಮಂಜು ಮಾಸ್ತರ್ ಭೈರಿದೇವರಕೊಪ್ಪ ಅಂತ ಹೊಡೆದ್ರ ಸರ್ಚ್ ಮಾಡಿದ್ರ ಹಾಡ ಸಿಗ್ತಾವ್ರಿ ಮೇಡಮ್.
ಹಾ.
ಕನ್ಯಾ ನೋಡಾಕ ಹೋಗುನೋ ಬಾರ ಅಂತ ಹಾಡಿದೆ, ಸಣ್ಣವಳಿಂದ ದೊಡ್ಡವಳದಿತ್ತು ಅವ್ರ ಮನ್ಯಾಗ ಅಂಥೇಳಿ ಭಾಳ ಭಾಳ ಸಣ್ಣವಿದ್ದಾಗ ಹಾಡಿದೆ.
ಹ್ಮ್.
ಇನ್ನೂ ದೇವೇಂದ್ರ ಆಡಿಯೋ ಒಳಗೆ ನಮ್ಮ ಹಾಡ ಅದಾವ. ಒಂದು ಕಹಿ ಸುದ್ದಿ ಏನಪ್ಪಾ ಅಂದ್ರೆ ದೇವೇಂದ್ರ ಅವ್ರ ನಮ್ಮನ್ನ ಎತ್ತಿ ಮೆರೆಸಿದ್ರ, ಆದ್ರ ಈಗಿನ ಟೈಮ್ನಾಗ ಅವ್ರು ನಮ್ಮ ಜೋಡಿ ಇಲ್ಲ.
ಹಾ. ಹಾ ಹಾ. ಹಾ.
ಅವ್ರನ್ನ ಕಳ್ಕೊಂಡಿದ್ದಕ್ಕೂ ನಾವು ಭಾಳ ಮರ್ಗೇವಿ. ಯಾಕಂದ್ರೆ ಬೆಳೆಸಿದವ್ರನ್ನ ಯಾವತ್ತು
ಹಾ, ಮರಿಬಾರ್ದು.
ಮರಿಬಾರ್ದಂತ. ಹಂಗಾಗಿ ಮತ್ತು ಇದನ್ನ ನಾವು ಕಂಟಿನ್ಯೂ ಮಾಡಬೇಕಲ್ಲ. ನಮ್ಮ ಸಪ್ರೇಟ್ ಚಾನಲ್ ಮಾಡ್ಕೊಂಡೇವಿ, ಮಸ್ತ್ ಭಜನಾ ಆಡಿಯೋ ವಿಡಿಯೋ ಅಂಥೇಳಿ ನಮ್ದೊಂದು ಅದು ಚಾನಲ್ ಐತಿ.
ಹಾ ಹಾ.
ಅದು ನಮ್ದು ನಮ್ಮ ಸದಾನಂದ ಗುರುಗಳು ಎಲ್ಲ ಮಾಡ್ತೇವಿ.
ಹಾ.
ಆಮ್ಯಾಗ ನನ್ನ ಚಾನಲ್ ಒಂದು ಹೊಸದಾಗಿ ಮಾಡೀನಿ, ಮಂಜು ಭೈರಿದೇವರಕೊಪ್ಪ ಅಂಥೇಳಿ ಆ ಚಾನಲು ರನ್ ಮಾಡತ್ತೇನೆ.
ಹ್ಮ್. ಹಾ.
ಸಾಕಷ್ಟು ಇನ್ನೊಂದು ಸಾಹಿತ್ಯ ಆಡಿಯೋ ವಿಡಿಯೋ ಅಂತೇಳಿ ಅದು ನಮ್ದು ಚಾನಲ್.
ಹ್ಮ್.
ಮೊದಲ ನನಗೆ ಹೆಂಗೆ ಸಪೋರ್ಟ್ ಮಾಡಿದ್ರಲ್ಲ, ಹೆಂಗೆ ಭಜನಾದ ಹೆಂಗೆ ಸಪೋರ್ಟ್ ಮಾಡಿದ್ರಿ, ನನ್ನ ಇಲ್ಲಿ ತನ ಅವಾಗ ಹೆಂಗೆ ಬೆಳೆಸಿದ್ರಲ್ಲ ಬೈರಿಕೊಪ್ಪದ ಮಂಜು ಸಣ್ಣ ಹುಡುಗ ಅಂತೇಳಿ, ಆ ಮಂಜುನ ನಾನು ಮೊದಲು ಹೆಂಗೆ ಸಪೋರ್ಟ್ ಮಾಡಿದ್ರಿ, ಈಗೂ ಹಂಗೆ ಸಪೋರ್ಟ್ ಮಾಡ್ರಿ ಅಂತೇಳಿ.